ಕನ್ನಡ ರೋಮಾಂಚನವೀ ಕನ್ನಡ.
ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ.
ಈ ಪುಸ್ತಕವನ್ನು ನಾನು ಅಮೆಜಾನ್ ಜಾಲತಾಣದಿಂದ ತರಿಸಿದ್ದೀನಿ. ಈ ಪುಸ್ತಕದ ಬೆಲೆ ಕೇವಲ 140 ರೂಪಾಯಿಗಳು. ತುಂಬ ಬೇಗ ತಲುಪಿಸಿದ್ದಾರೆ. ಹಾಗೆ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ, ಇದೇ mankutimmana kagga ಪುಸ್ತಕ. ಕವರ್ ಪೇಜ್ನಲ್ಲಿ dvg ಅವರ ಚಂದದ ನಗು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇದು ಆಂಗ್ಲದಲ್ಲಿದ್ದಿದ್ದರೆ ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿ ಬರ್ತಿತ್ತು ಅಂತ ಕೆಲವರು ಹೇಳ್ತಾರೆ. ಪುಸ್ತಕ ತುಂಬಾನೇ ಚೆನ್ನಾಗಿದೆ. ಬೈಂಡಿಂಗ್, ಕವರ್ ಪೇಜಸ್ ಹಾಗೆ ಒಳಗಡೆ ಪ್ರಿಂಟಿಂಗ್ ಕೂಡ ತುಂಬ ಅದ್ಭುತವಾಗಿದೆ. ಪದ್ಯಗಳ ತಾತ್ಪರ್ಯ ಸಹಿತವಾಗಿ ತುಂಬ ಸುಂದರವಾಗಿ ಕವಿ kavita krishna ಅವರು ವಿವರಿಸಿದ್ದಾರೆ. ಸೊ ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದನ್ನು kannadada bhagavat geethe ಅಂತಲೇ ಕರೀತಾರೆ. ಹಾಗೆ ಇದರ ಪ್ರಕಾಶಕರು ತನುಮನ ಪ್ರಕಾಶನ. ಮಂಕುತಿಮ್ಮ ಅಂತಂದರೆ ಅಷ್ಟು ತಿಳುವಳಿಕೆ ಇಲ್ಲದೆ ಇರೋವನು, ತಿಳ್ಕೊಳ್ಳೋಕೆ ಬಯಸೋನು. ಹಾಗೆ ಕಗ್ಗ ಅಂತಂದರೆ ಜೀವನದ ತತ್ವ ಅನ್ನೋ ಅರ್ಥ. ಇದರಲ್ಲಿ ನಮ್ಮ ಪ್ರೀತಿಯ dvg ಅವರು ತುಂಬ ಚೆನ್ನಾಗಿ ಜೀವನದ ತತ್ವಗಳನ್ನು ವಿವರಿಸಿದ್ದಾರೆ. ಇದರಲ್ಲಿ ಮುನ್ನುಡಿ ಹಾಗೂ ಹಿನ್ನುಡಿ ಎರಡೂ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಅಂತಂದರೆ ಪ್ರತಿ ಪದ್ಯಗಳು 4 ಸಾಲುಗಳಲ್ಲಿ ವಿಶಿಷ್ಟವಾಗಿ ಶೈಲಿಯಲ್ಲಿ ಬರೆಯಲಾಗಿದೆ. ಹಾಗೆ ಮಂಕುತಿಮ್ಮ ಅನ್ನೋದು dvg ಅವರ ಕಾವ್ಯನಾಮ ಕೂಡ ಹೌದು. ಇದು ನಡುಗನ್ನಡ ಹಾಗೂ ಹಳೆಗನ್ನಡ ಮಿಶ್ರಿತವಾದ ಪದ್ಯಗಳಾಗಿದ್ದಾವೆ. ಅದರಲ್ಲಿ kavita krishna ಕವಿಗಳು ತುಂಬ ಚೆನ್ನಾಗಿ ತಾತ್ಪರ್ಯ ಸಹಿತ ಅದನ್ನು ವಿವರಿಸಿದ್ದಾರೆ. ನೀವು ಯಾವುದಾದ್ರೂ ಪದ್ಯಗಳನ್ನ ಹುಡುಕಬೇಕಾದ್ರೆ ಪುಸ್ತಕದ ಕೊನೆಯಲ್ಲಿ ಪದ್ಯದ ಶೀರ್ಷಿಕೆ ಪ್ರಕಾರವಾಗಿ ವಿಂಗಡಿಸಿ ಅದರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ ಸಂಖ್ಯೆಯ ಪ್ರಕಾರ ನೀವು ಪದ್ಯಗಳನ್ನು ಹುಡುಕ್ಬೋದು. ಇನ್ನೊಂದು ವಿಷಯ ಗಮನದಲ್ಲಿ ಇಟ್ಕೊಬೇಕು ಅಂತಂದರೆ ಇಲ್ಲಿ ಪುಟದ ಸಂಖ್ಯೆ ಹಾಗೂ ಪದ್ಯದ ಸಂಖ್ಯೆ ಬೇರೆ ಬೇರೆ ಆಗಿರುತ್ತೆ. ಪದ್ಯದ ಸಂಖ್ಯೆಯ ಪ್ರಕಾರ ನಾವು ಹುಡುಕ್ಬೇಕಾಗತ್ತೆ. ಒಟ್ಟಾರೆ ಇದರಲ್ಲಿ ಬರೋಬ್ಬರಿ 946 ಪದ್ಯಗಳಿವೆ. ಬನ್ನಿ ಒಂದೆರಡು ಉದಾಹರಣೆ ನೋಡೋಣ.
ನಾರೆ
ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನು ಕೂತಿರು.
ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವೆಸು ನೀಂ ಜನುಮವನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ,
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು
ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಕನ್ನಡದ ಪುಸ್ತಕಗಳನ್ನ ಹೆಚ್ಚು ಓದಿ, ಕನ್ನಡ ಸಿನಿಮಾಗಳನ್ನ ಹೆಚ್ಚು ನೋಡಿ, ಕನ್ನಡ ಭಾಷೆಗೆ ಹೆಚ್ಚು ಅಂಟ್ಕೊಂಡಿರಿ ಅಂತ ಕೇಳ್ಕೊತೀನಿ.